ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಭತ್ತದ ಬಿಳುಲ್ಲು ಹೊತ್ತ ಲಾರಿಗಳು ಚಕ್ಕಮಕ್ಕಿ ಬಳಿಯಿದ್ದ ಬಾಬುರಾಯರ ಕ್ಯಾಂಟೀನ್ ಬಳಿ ನಿಲ್ಲುವುದು ವಾಡಿಕೆ. ಕೊಮ್ಮನಹಳ್ಳಿಯಲ್ಲಿ ರಾತ್ರಿ ಹುಲ್ಲು ಲೋಡು ಮಾಡಿಕೊಂಡ ಜನಾರ್ದನನ ಲಾರಿ ಬೆಳಗ್ಗಿನ ಜಾವ ಐದು ಗಂಟೆಗೆ ಅಲ್ಲಿಂದ ಹೊರಟು ಚಕ್ಕಮಕ್ಕಿ ಬಳಿಯ ಹಾದಿಬದಿಯ ವಿಶ್ರಾಂತಿಗಾಗಿ ನಿಂತಿತು. ರಾತ್ರಿಯೇ ಬಂದು ಸಾಲು ಸಾಲಾಗಿ ನಿಲ್ಲುವ ಲಾರಿಗಳು ಬೆಳಗ್ಗಿನ ಜಾವದಿಂದಲೇ ಒಂದೊಂದಾಗಿ ಡಾರ್ಮಾಚಿ ಘಾಟಿ ಇಳಿದು ಕರಾವಳಿ ಪ್ರವೇಶಿಸುತ್ತವೆ. ಹುಲ್ಲಿನ ಲೋಡಲ್ಲದೆ ಭತ್ತದ ಮೂಟೆಗಳು ಲಾರಿಗಟ್ಟಲೆ ಕರಾವಳಿ ಸೇರಿ ಕುಸುಲಕ್ಕಿಯಾಗಿ ಪರಿವರ್ತನೆಯಾಗುತ್ತವೆ. ಹೊಟ್ಟು ಅಥವಾ ಉಯ್ಯದ ಸಮೇತ ಬೇಯಿಸಿದಾಗ ಆ ಭತ್ತದ ಸಿಪ್ಪೆಯಲ್ಲಿರುವ ಸತ್ವವು ಅಕ್ಕಿಯ ಹೊರಪದರಕ್ಕೂ ಸೇರಿ ಆ ಅಕ್ಕಿಯು ಗಡಸುತನ ಪಡೆಯುವ ಜೊತೆಗೆ ಹೆಚ್ಚು ಆರೋಗ್ಯಕರವಾಗಿರುತ್ತದೆ. ಇತ್ತಲಿಂದ ಕರಾವಳಿಗೆ ತರಕಾರಿ, ಭತ್ತ, ಹುಲ್ಲು, ಟಿಂಬರ್ ಕೊಂಡೊಯ್ಯುವ ಲಾರಿಗಳು ಅತ್ತಲಿಂದ ಹೆಂಚು, ಜಂಬಿಟ್ಟಿಗೆ, ಸಮುದ್ರದ ಮೀನು, ಮೀನಿನ ಗೊಬ್ಬರ ಹೀಗೆ ತರಾವರಿ ಮಾಲುಗಳನ್ನು ಹೊತ್ತು ತರುತ್ತವೆ. ಜನಾರ್ದನ ಲಾರಿಯಿಂದ ಕೆಳಗಿಳಿದು ಬೇಲೆಡೆಗೆ ತಿರುಗಿ ನಿಂತು ಮೂತ್ರ ವಿಸರ್ಜಿಸಿ ತನ್ನ ಕಾವಿ ಬಣ್ಣದ ಪಂಚೆಯನ್ನು ಪೂರ್ಣವಾಗಿ ಬಿಚ್ಚಿ ಕೊಡವಿ ಭತ್ತದ ಹುಲ್ಲಿನ ಧೂಳನ್ನು ಉದುರಿಸಿ ಬಕ ಎಂಚಿನ ಬಾಬಣ್ಣ ಎಂದು ಕುಶಲೋಪರಿ ಕೇಳಿದ. ಬಾಬುರಾಯರ ಕ್ಯಾಂಟೀನ್ ಎಂದರೆ ಆಸ್ಬೆಸ್ಟಸ್ ಶೀಟಿನ ಹತ್ತಡಿ ಹದಿನೈದಡಿ ಅಳತೆಯ ಶೆಡ್ಡು. ಮಾಡಿಗೂ ಗೋಡೆಗೂ ಅದೇ ಶೀಟನ್ನು ಬಳಸಿ ಠಾಕು ಟೀಕಾಗಿ ನಿರ್ಮಿಸಿದ್ದ ಕ್ಯಾಂಟೀನಿನಲ್ಲಿ ಬನ್ಸ್, ಬಜಿಲು, ಆಪ, ಪತ್ರೊಡೆ, ಪಕೋಡ, ಟೀ, ಕಾಫಿ ಸಿಗುತ್ತಿತ್ತು. ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಕುಸುಲಕ್ಕಿ ಅನ್ನ, ತರಕಾರಿ ಸಾರು, ರಾತ್ರಿಗೆ ಅದೇ ಅನ್ನ ಸಾರಿನ ಜೊತೆಗೆ ಹೆಂಚಿನ ಮೇಲೆ ಕಾಯಿಸಿದ ಮೀನಿನ ತವಾ ಫ್ರೈ. ಜನಾರ್ದನನ ಕಾಯಸ್ ಗೊತ್ತಿದ್ದ ಬಾಬುರಾಯರು ಒಂದು ಬಿಸಿ ಬಿಸಿ ಟೀ ಜೊತೆಗೆ ಒಂದು ಬನ್ಸ್ ಕೊಟ್ಟು ಮೆನ್ಫಿಯತ್ತ ತಿರುಗಿ ಅವಳು ಕೊಟ್ಟ ನೋಟನ್ನು ಅವಳು ಟೀ ಕುಡಿದು ಲೋಟವಿಟ್ಟಿದ್ದ ಕರಿ ಹಲಗೆಯ ಟೇಬಲಿನ ಮೇಲೆ ಬಿಸಾಡಿ, ಇದು ನಡೆಯಲ್ಲ ಮರೈತಿ, ಬೇರೆ ದುಡ್ಡು ಕೊಡು ಎಂದು ಗದರಿಸುತ್ತಿದ್ದರು. ಸುಮಾರು ಮೂವತ್ತರ ಪ್ರಾಯದ ಮೆನ್ಫಿ ರಾತ್ರಿ ಒಂಬತ್ತರ ನಂತರ ಬಾಬುರಾಯರ ಕ್ಯಾಂಟೀನ್ ಬಳಿ ಬಂದು ಮರೆಯಲ್ಲಿ ನಿಲ್ಲುತ್ತಿದ್ದಳು. ರಾತ್ರಿ ಪ್ರಯಾಣ ಬಯಸದ ಲಾರಿ ಡ್ರೈವರ್ಗಳು ಆ ಕ್ಯಾಂಟೀನ್ನಲ್ಲಿ ಊಟ ಮಾಡಿ ಲಾರಿಯಲ್ಲಿಯೇ ನಿದ್ರೆಗೆ ಜಾರುತ್ತಿದ್ದರು. ವಾಹನ ಚಾಲನೆಯ ಒತ್ತಡದಲ್ಲಿ ಕುಟುಂಬದ ಜೊತೆ ಇರಲು ಅವಕಾಶವಿಲ್ಲದ ಕೆಲ ಡ್ರೈವರುಗಳಿಗೆ ಈ ಮೆನ್ಫಿ ಒಂದು ರಾತ್ರಿಯ ಸಂಗಾತಿಯಾಗಿ ಜೀವನ ಸಾಗಿಸುತ್ತಿದ್ದಳು. ರಾತ್ರಿ ಹತ್ತರಿಂದ ಬೆಳಗಿನ ಜಾವ ನಾಲ್ಕರವರೆಗೂ ವ್ಯವಹಾರ ಜ್ಞಾನವಿಲ್ಲದ ಅಮಾಯಕ ಹಳ್ಳಿ ಹೆಂಗಸು ಮೆನ್ಫಿಯೊಡನೆ ಕಾಲ ಕಳೆದ ಆ ಪಾಕಡ ಲಾರಿ ಡ್ರೈವರ್ ಅವಳ ಸೇವೆಗೆ ಪ್ರತಿಫಲವೆಂಬಂತೆ ಆ ನಸುಗತ್ತಲೆಯಲ್ಲಿ ದಿನಾಂಕ ಮುಗಿದು ನಾಲ್ಕು ಮಡಿಕೆ ಮಾಡಿ ಜೇಬಿನಲ್ಲಿ ಇಟ್ಟುಕೊಂಡಿದ್ದ ಕೇರಳ ರಾಜ್ಯದ ಲಾಟರಿ ಟಿಕೆಟ್ ಕೊಟ್ಟು ಪಲಾಯನಗೈದಿದ್ದ. ಪ್ರಾಮಾಣಿಕ ಸೇವೆ ನೀಡಿ ವಂಚನೆಗೀಡಾದ ಮೆನ್ಫಿ ಈಗ ಬೆಪ್ಪಳಂತೆ ಅಸಹಾಯಕತೆಯಿಂದ ಕುದಿಯುತ್ತಾ ನಿಂತಿದ್ದರೆ, ಇದರಲ್ಲೂ ಮೋಸ ಮಾಡಿದ ಖದೀಮ ಡ್ರೈವರ್ ಡಾರ್ಮಾಚಿ ಘಾಟಿ ಇಳಿದು ಕಕ್ಕಿಂಜೆ ದಾಟಿ ಕಪಟ ನಗೆ ನಗುತ್ತಾ ಸ್ಟಿಯರಿಂಗ್ ವೀಲ್ ತಿರುಗಿಸುತ್ತಾ ಇದ್ದ. ಮೋಸ ಹೋದವಳ ಕಣ್ಣುಗಳಲ್ಲಿ ಶತಶತಮಾನದ ನೋವಿತ್ತು, ಜಿಗುಪ್ಸೆ ಇತ್ತು, ಅವಮಾನವಿತ್ತು, ಪಶ್ಚಾತ್ತಾಪವಿತ್ತು. ಶಾಲೆಯ ಮೆಟ್ಟಿಲೇರದೆ ಹತ್ತನೇ ವಯಸ್ಸಿಗೆ ಅವರಿವರ ಮನೆಯ ಮುಸುರೆ, ಹಟ್ಟಿ, ಅಂಗಳದ ಕೆಲಸ ಮಾಡಿಕೊಂಡಿದ್ದ ಮೆನ್ಫಿ ತನ್ನ ಹದಿನಾರನೇ ವಯಸ್ಸಿಗೆ ಆ ಊರಿನ ಗಣೇಶೋತ್ಸವಕ್ಕೆ ಮೈಕ್ ಸೆಟ್ಟು ಹಾಗೂ ಸೀರಿಯಲ್ ಸೆಟ್ ಹಾಕಲು ಬಂದಿದ್ದ ಇಸಾಕನ ಕಣ್ಣಿಗೆ ಬಿದ್ದಿದ್ದಳು. ವಯಸ್ಸಿಗೂ ಮೀರಿ ಬೆಳೆದಿದ್ದ ಮೆನ್ಫಿ ಇಪ್ಪತ್ತು ವರ್ಷದ ಯುವತಿಯಂತೆ ಆಕರ್ಷಕವಾಗಿದ್ದಳು. ಈ ಇಸಾಕ ಎಂಥವನೆಂದರೆ ಮದುವೆ, ನಾಟಕ, ಗಣೇಶೋತ್ಸವಗಳ ನೆಪದಲ್ಲಿ ಯಾವ್ಯಾವ ಊರಿಗೆ ಮೈಕ್ ಸೆಟ್ಟು, ಸೀರಿಯಲ್ ಸೆಟ್ಟು ತಗೊಂಡು ಹೋಗ್ತಾನೋ ಅಲ್ಲೆಲ್ಲ ಇಂಥದ್ದೊಂದು ಕರೆಂಟ್ ಕನೆಕ್ಷನ್ ಅನ್ನು ಕೊಟ್ಟು ಬರ್ತಿದ್ದ. ವಯಸ್ಸಿಗೆ ಬಂದ ಹುಡುಗಿಯರು, ಕೆಲವೊಮ್ಮೊಮ್ಮೆ ಮದುವೆಯಾದ ಹೆಂಗಸರನ್ನು ಪಳಗಿಸುತ್ತಿದ್ದ ಈ ಪ್ರಳಯಾಂತಕ ಆಗಿನ ಕಾಲದಲ್ಲಿ ಒಂದು ಕಟಿಂಗ್ ಪ್ಲೇಯರು, ಒಂದು ಸ್ಕ್ರೂ ಡ್ರೈವರ್ ಮಾದರಿಯ ಟೆಸ್ಟರ್ ಹಿಡಿದುಕೊಂಡೇ ಆಗ ತಾನೇ ವಿದ್ಯುತ್ ನೋಡುತ್ತಿದ್ದ ಹಳ್ಳಿಗರ ಪಾಲಿಗೆ ಎಲ್ಲಿಂದಲೋ ಇಳಿದು ಬಂದ ಸಾಕ್ಷಾತ್ ಎಡಿಸನ್ನಂತೆಯೇ ಕಾಣುತ್ತಿದ್ದ. ಹೋಗಬೇಕಾದ ಸಮಯಕ್ಕಿಂತ ತೀರಾ ತಡವಾಗಿ ಹೋಗುವುದು, ಕಾರ್ಯಕ್ರಮ ಮುಗಿಯುವ ಮುಂಚೆಯೇ ಮೈಕ್ ಸಲಕರಣೆಗಳನ್ನು ಬಿಚ್ಚಲು ಅನುವಾಗುವುದು, ಮಧ್ಯ ಮಧ್ಯದಲ್ಲಿ ಅನಗತ್ಯವಾಗಿ hello mic testing one two three ಹೇಳಿ ತನ್ನ ಇರುವಿಕೆ ಹಾಗೂ ಪ್ರಾಮುಖ್ಯತೆಯನ್ನು ಖಚಿತಪಡಿಸುವುದು, ಹೀಗೆ ಹಲವಾರು ಚೇಷ್ಟೆಗಳನ್ನು ರೂಢಿಸಿಕೊಂಡಿದ್ದ. ಈ ಚೇಷ್ಟೆಗಳ ಕಾರಣದಿಂದಲೇ ಹಲವೆಡೆ ಪೆಟ್ಟನ್ನೂ ತಿಂದಿದ್ದ. ಹೊಸ ಹುಡುಗಿ ಸಿಕ್ಕಿದ ಒಂದೆರಡು ವಾರದೊಳಗೆ ಇವನಿಗೆ ಜನ್ಮದಿನ ನಿಗದಿಯಾಗುತ್ತಿತ್ತು. ಆ ಹುಡುಗಿಯ ಎದುರಿಗೆ ಅಯ್ಯಂಗಾರಿ ಬೇಕರಿಯ ಬರ್ತ್ಡೇ ಕೇಕು ಕಟ್ಟಾಗುತ್ತಿತ್ತು. ಆ ಹುಡುಗಿ ಕೇಕಿನದೊಂದು ತುಂಡನ್ನು ನಾಜೂಕಾಗಿ ಎತ್ತಿ ಈಸಾಕನ ಬಾಯಿಗಿಡುತ್ತಿದ್ದಳು. ಈ ಮೆನ್ಫಿಯನ್ನು ಒಲಿಸಿಕೊಳ್ಳಲು ಈತ ಹೂಡಿದ ಆಟ ಮಾತ್ರ ಸ್ವಲ್ಪ ವಿಭಿನ್ನವಾಗಿತ್ತು. ಗಣಪತಿ ಪೆಂಡಾಲಿನ ಅಂಗಳವನ್ನು ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಇಡಲು ಬಂದಿದ್ದ ಯಶೋಧ ರುಕ್ಮಿಣಿಯರ ಜೊತೆಯಿದ್ದ ಈ ಮೆನ್ಫಿಯ ಸಾಂಗತ್ಯ ಗಳಿಸಲು ತಿಕಸುಟ್ಟ ಬೆಕ್ಕಿನಂತಾಡುತ್ತಿದ್ದ ಇಸಾಕ ವಿದ್ಯುತ್ತಿನ ಬಗ್ಗೆ ಏನೇನೂ ಗೊತ್ತಿರದ ಹಳ್ಳಿ ಮುಕ್ಕರ ಮುಗ್ಧತೆಯನ್ನು ಉಪಾಯವಾಗಿ ಬಳಸಿಕೊಂಡಿದ್ದ. ಊರಿನ ಹುಡುಗರೆಲ್ಲ ಗೌರಿ ಹಬ್ಬದ ಕಾಯಿ ಜೂಜು ಆಡುವುದರಲ್ಲಿ ಮಗ್ನರಾಗಿದ್ದರು. ಗಟ್ಟಿಯಾದ ಏಣಿದ್ದ ಉದ್ದುದ್ದಕ್ಕೆ ಕಠಿಣವಾದ ತೆಂಗಿನಕಾಯಿಯನ್ನು ಆಯ್ದುಕೊಳ್ಳುವ ಆಟಗಾರರು ಅಂಕದ ಕೋಳಿಯನ್ನು ಅಕ್ಕರೆಯಿಂದ ನೇವರಿಸುವಂತೆ ಕಾಯಿಯ ಮೇಲಿದ್ದ ಸಣ್ಣ ಸಣ್ಣ ಕತ್ತದ ಜೂಗನ್ನು ಕೀಳುತ್ತಾ ಕಾಯಿಯ ಜುಟ್ಟಿನ ಬುಡದಲ್ಲಿದ್ದ ಮೂರು ಕಣ್ಣುಗಳನ್ನು ತಜ್ಞರಂತೆ ಪರೀಕ್ಷಿಸುತ್ತಾ ಎದುರಾಳಿಯ ಈಡಿನ ಕಾಯಿಯನ್ನು ದೂರದಿಂದಲೇ ಮೌಲ್ಯಮಾಪನ ಮಾಡುತ್ತಾ ತನ್ನ ಕಾಯಿಗೆ ಆ ಕಾಯಿ ಸಮಬಲವೇ ಇಲ್ಲವೇ ಒಂದು ಕೈ ಮೇಲೆ ಎಂದೆಲ್ಲ ಯೋಜಿಸಿ ಪಣ ಒಡುತ್ತಿದ್ದರು. ಬಲಗೈಯಲ್ಲಿ ತೆಂಗಿನಕಾಯಿಯನ್ನು ಕಾಯಿಯ ಕಣ್ಣಿನ ಭಾಗ ಮೇಲಿರುವಂತೆ ಹಿಡಿದು ಕಾಯಿಗಳ ಏಣು ಒಂದಕ್ಕೊಂದು ಢೀ ಕೊಡುವಂತೆ ನೆಲಕ್ಕೆ ತಾಗಿಕೊಂಡೇ ಬಂದು ಕುಟ್ಟಾಡುತ್ತಿದ್ದವು. ಕೆಲವೊಮ್ಮೆ ಒಂದೇ ಡಿಚ್ಚಿಗೆ ಫಟ್ ಎಂದು ಸೀಳಿಬಿಡುವ ಕಾಯಿಯಿಂದ ಹಿಡಿದು ಹತ್ತಾರು ಡಿಕ್ಕಿಗಳಾದರೂ ಔಡುಗಚ್ಚಿ ಸೆಣಸಿ ನಿಲ್ಲುವ ಕಾಯಿಗಳೂ ಇದ್ದವು. ಎಷ್ಟೋ ಬಾರಿ ಕಾಯಿಗಳ ಘರ್ಷಣೆಯ ನಡುವೆ ಈ ಕಾಯಿಪಟುಗಳ ಬೆರಳು ಸಿಕ್ಕಿ ಹರೋಹರ ಆದದ್ದೂ ಇದೆ. ಸೂಕ್ಷ್ಮವಾಗಿ ಗಮನಿಸಿ ತನ್ನ ಕಾಯಿಯ ಬಲವಾದ ಏಣು ಎದುರಾಳಿಯ ಕಾಯಿಯ ದುರ್ಬಲ ಸ್ಥಾನಕ್ಕೆ ತಾಗುವಂತೆ ಗಟ್ಟಿಸಿ ಆ ಕಾಯಿಯನ್ನು ಒಡೆದು ಹಾಕುವವನೇ ಮಹಾಶೂರ. ಕೆಲವೊಮ್ಮೆ ಒಂದೇ ಕಾಯಿ ಎದುರಾಳಿಗಳ ಇಪ್ಪತ್ತಕ್ಕೂ ಹೆಚ್ಚು ಕಾಯಿಗಳನ್ನು ಪುಡಿಗಟ್ಟಿ ಇನ್ಯಾರಿದ್ದೀರಿ ಎಂದು ಸವಾಲು ಒಡ್ಡುತ್ತಿರುತ್ತದೆ. ಅಂತಹ ಆಟಗಾರನ ಜೊತೆಯಲ್ಲೊಬ್ಬ ಸೋತವರ ಒಡೆದ ಕಾಯಿಗಳನ್ನು ವಶಕ್ಕೆ ಪಡೆದು ತನ್ನ ಕೈಯಲ್ಲಿದ್ದ ಗೋಣಿಚೀಲಕ್ಕೆ ತುಂಬಿಸಿಕೊಳ್ಳುತ್ತಿರುತ್ತಾನೆ. ಗಟ್ಟಿ ಕಾಯಿಯ ಮೇಲೆ ಹತ್ತು ರೂಪಾಯಿಯಿಂದ ಹಿಡಿದು ನೂರು ರೂಪಾಯಿಯವರೆಗೂ ಜೂಜು ಕಟ್ಟುವವರುಗಳ ಮೇಲಾಟವನ್ನು ನೋಡುವುದೇ ಒಂದು ಸಂಭ್ರಮ. ಈ ಕುಟ್ಟುಕಾಯಿಯ ಜೂಜಲ್ಲದೆ ಒಂದೈವತ್ತಡಿ ದೂರದಲ್ಲಿ ತೆಂಗಿನ ಕಾಯಿಯನ್ನು ಜುಟ್ಟು ಮೇಲೆ ಬರುವಂತೆ ನಿಲ್ಲಿಸಿ ಕಲ್ಲನ್ನು ಬೀಸಿ ಎಸೆದು ಕಾಯಿ ಸೀಳಾಗಿ ನೀರು ಹೊರಬರುವಂತೆ ಹೊಡೆಯಬೇಕು. ಹಾಗೆ ಕಲ್ಲು ಬೀಸಲು ಇಚ್ಛಿಸುವವರು ಒಂದು ರೂಪಾಯಿ ಪಾವತಿಸಿ ಐದು ಕಲ್ಲನ್ನು ಎಸೆಯಬಹುದು. ಬೀಸಿದ ಕಲ್ಲಿನಿಂದ ಕಾಯಿ ಸೀಳಾಗಿ ನೀರು ಹೊರಬಂದರೆ ಹೊಡೆದವನಿಗೆ ಆ ಕಾಯಿಯನ್ನು ಇಟ್ಟವರು ಐದು ರೂಪಾಯಿ ನೀಡುವುದಲ್ಲದೆ ಆ ಕಾಯಿಯನ್ನು ಸಹ ಒಪ್ಪಿಸಬೇಕು. ಇಲ್ಲಿಯೂ ಸಹ ನೂರಾರು ರೂಪಾಯಿ ಪಂತವಾಗಿ ಕೈ ಬದಲಾಗುತ್ತದೆ. ಇತ್ತ ಊರಿನ ಯುವಕರು ಕಾಯಿ ಜೂಜಿನ ರೋಚಕತೆಯಲ್ಲಿ ಮುಳುಗೇಳುತ್ತಾ ಇದ್ದರೆ ಅತ್ತ ಈ ಇಸಾಕ ತನ್ನ ಮುಂದಿನ ಬರ್ತ್ಡೇಗೆ ರೆಡಿಯಾಗ್ತಾ ಇದ್ದ. ಸರಿಯಾಗಿ ಪಕ್ ಪಕ್ ಎನ್ನದೆ ಕುಯ್ಗುಡುತ್ತಿದ್ದ ಸೀರಿಯಲ್ ಸೆಟ್ಟನ್ನು ರಿಪೇರಿ ಮಾಡುತ್ತೇನೆಂದು ಮರದ ಸ್ಟೂಲೊಂದನ್ನು ತರಿಸಿ ಅದರ ಮೇಲೆ ನಿಂತು ಕರೆಂಟೇ ಹರಿಯದಿದ್ದ ವೈರ್ ಮುಟ್ಟಿ ಕರೆಂಟ್ ಹೊಡೆದವನಂತೆ ಥರಥರನೆ ನಡುಗಿ ಮೆನ್ಫಿಯ ಎದುರೇ ದಡಲ್ಲನೆ ಬಿದ್ದನ ಇಸಾಕ. ಚಿಟ್ಟನೆ ಚೀರಿ ರಂಗೋಲಿ ಪುಡಿಯ ಡಬ್ಬವನ್ನು ಎಸೆದು ಓಡಿ ಹೋಗಿ ದೂರ ನಿಂತ ಮೆನ್ಫಿಯನ್ನು ಬಿದ್ದಲ್ಲಿಂದಲೇ ಕತ್ತಾಡಿಸಿ ಬಳಿಗೆ ಕರೆದು ಮುಖದ ಮೇಲೆ ನೀರು ಚಿಮುಕಿಸಲು ಹೇಳಿದ ಇಸಾಕ ಮೆನ್ಫಿಯ ಸಹಾನುಭೂತಿಯನ್ನು ಗಳಿಸಿಯೇ ಬಿಟ್ಟ. ಐದು ದಿನಗಳ ನಂತರ ಊರವರೆಲ್ಲ ಗಣೇಶನನ್ನು ನೀರುಗಂಡಿಯ ಹಳ್ಳಕ್ಕೆ ವಿಸರ್ಜನೆಗಾಗಿ ಕೊಂಡೊಯ್ದು ವಾಪಸ್ ಬರುವುದರೊಳಗೆ ಮೆನ್ಫಿಯು ಇಸಾಕನೊಂದಿಗೆ ಪಲಾಯನಗೈದಿದ್ದಳು. ಮೆನ್ಫಿಯನ್ನು ಆರು ತಿಂಗಳು ಲೇಬೂರಿನ ತನ್ನ ಚಿಕ್ಕಮ್ಮನ ಮನೆಯಲ್ಲಿಟ್ಟಿದ್ದ ಇಸಾಕ ತುಪ್ಪೂರಿನಲ್ಲಿ ಹೊಸ ಬಿಸ್ನೆಸ್ ಶುರು ಮಾಡ್ತೀನಂತ ಹೋದವನು ತಿಂಗಳು ಆರಾದರೂ ವಾಪಸ್ಸಾಗಲಿಲ್ಲ. ಯಾರನ್ನು ಏನೆಂದು ಪರಿಹಾರ ಕೇಳುವುದು ತಿಳಿಯದೆ ಮೆನ್ಫಿ ಕಂಗಾಲಾದಳು. ತಾನೇ ತುಪ್ಪೂರಿಗೆ ಹೋಗಿ ನೋಡುವುದೆಂದು ನಿರ್ಧರಿಸಿ ತನ್ನ ಸಣ್ಣ ಬಟ್ಟೆ ಗಂಟಿನೊಂದಿಗೆ ಬಸ್ಸನ್ನು ಏರಿದಳು. ತುಪ್ಪೂರಿನಲ್ಲಿ ಸಂತೆ ಸುಂಕ ವಸೂಲಿ ಮಾಡುವ ನಾರಾಯಣ ಶೆಟ್ಟಿಯಿಂದ ಹಿಡಿದು ಬಸ್ ನಿಲ್ದಾಣದ ಟಿಸಿಯವರೆಗೂ ಎದುರು ಸಿಕ್ ಸಿಕ್ಕವರನ್ನೆಲ್ಲ ಇಸಾಕನ ಕುರಿತು ವಿಚಾರಿಸಿದ್ದಾಳೆ. ತಮಗೆ ಗೊತ್ತಿದ್ದ ಇಸಾಕನ ಬಳಿಗೆ ಕಳಿಸಿದ್ದಾರೆ. ಅಯ್ಯೋ, ಇದು ಅವನಲ್ಲ ಎಂದು ಗಾಬರಿಯಿಂದ ಹಿಂದಿರುಗಿ ಓಡಿ ಬಂದಿದ್ದಾಳೆ. ಕೆಲವರು ಅಯ್ಯೋ ಎಂದಿದ್ದಾರೆ, ಕೆಲವರು ಹಚ ಎಂದಿದ್ದಾರೆ, ಇನ್ನು ಕೆಲವರು ನಾನೇ ಆ ಇಸಾಕ ಎಂದೂ ಸಹ ಹೇಳಿದ್ದಾರೆ. ಆ ಗೊಂದಲದ ಗೂಡಿನಿಂದ ತಪ್ಪಿಸಿಕೊಂಡು ಮತ್ತೆ ಲೇಬೂರಿಗೆ ಬರುವಷ್ಟರಲ್ಲಿ ಮೆನ್ಫಿಗೆ ಸಾಕು ಸಾಕಾಗಿದೆ. ಲೇಬೂರಿನ ಮನೆಯಲ್ಲಿ ಬಾಗಿಲನ್ನೂ ಸಹ ತೆರೆಯದೆ ಕಿಟಕಿ ಸಂದಿಯಿಂದಲೇ ಇಲ್ಲಿ ಇಸಾಕನೆಂಬ ಆಸಾಮಿಯ ಇಲ್ಲ ಎಂದು ಹೇಳಿ ಕಳಿಸಿದರು. ಮೆನ್ಫಿಗೆ ಮುಂದೇನು ತೋಚದೆ ಹುಚ್ಚು ಹಿಡಿಯುವುದೊಂದೇ ಬಾಕಿ. ಕೈಯಲ್ಲಿ ಕಾಸಿಲ್ಲ. ಸ್ವಂತ ಊರಿಗೆ ಹೋಗೋಣವೆಂದು ಪರ್ಸಿನಲ್ಲಿ ಹುಡುಕಿದರೆ ಏಳು ರೂಪಾಯಿ ಅರವತ್ತೈದು ಪೈಸೆ ಬಿಟ್ಟರೆ ನಯಾ ಪೈಸೆ ಹೆಚ್ಚಿಲ್ಲ.
ಊರಿನ ಬಸ್ ಕಾಯ್ದರೆ ಅವತ್ತಿನ ಕಡೇ ಬಸ್ಸು ಆಗಲೇ ಹೋಗಿಯಾಗಿದೆ. ಬಸ್ ತಪ್ಪಿಸಿಕೊಂಡ ಪ್ರಯಾಣಿಕರಿಗಾಗಿಯೇ ಸಂಚರಿಸುತ್ತಿದ್ದ ಮ್ಯಾಕ್ಸಿ ಕ್ಯಾಬೊಂದನ್ನು ಕತ್ತಲಾದ ಮೇಲೆ ಏರಿದ ಮೆನ್ಫಿ ಊರು ತಲುಪಿದಾಗ ರಾತ್ರಿ ಒಂಬತ್ತು ಕಾಲು. ಬಸ್ ಸ್ಟಾಪಿನಿಂದ ಎರಡೂವರೆ ಮೈಲಿ ದೂರವನ್ನು ಆ ಅಪರಾತ್ರಿಯಲ್ಲಿ ಒಬ್ಬಂಟಿಯಾಗಿ ನಡೆದ ಮೆನ್ಫಿಯನ್ನು ಕಂಡ ಅವಳ ಮನೆಯ ನಾಯಿಯೊಂದು ಬೊಗಳಾಡಿ ಸ್ವಾಗತಿಸಿದ್ದು ಬಿಟ್ಟರೆ ಬಾಗಿಲು ಸರಿಸಿ ಯಾರಿರಬಹುದೆಂದು ನೋಡಿದ ಮನೆಯವರು ಯಾರು, ಯಾಕೆ, ಎಲ್ಲಿಂದ ಬಂದಿದೆಯೇ ಎಂದು ಸಹ ಕೇಳಲಿಲ್ಲ. ಹಸಿದು ನಡೆದು ಬಳಲಿದ್ದ ಮೆನ್ಫಿ ಮನೆಯ ಜಗುಲಿಯಲ್ಲೇ ಆ ಚಳಿಯಲ್ಲಿ ನಾಯಿ ಮಲಗಲು ಹಾಕಿದ್ದ ಗೋಣಿಚೀಲದ ಮೇಲೆಯೇ ಮಲಗಿಕೊಂಡಳು. ಅಸಾಧ್ಯ ಮಾನಸಿಕ ಹಾಗೂ ದೈಹಿಕ ಆಘಾತಗಳಿಂದ ಜರ್ಜರಿತಳಾಗಿದ್ದ ಮೆನ್ಫಿ ಬೆಳಗ್ಗೆ ಎಂಟು ಗಂಟೆಯ ವೇಳೆಗೆ ಎಚ್ಚರಗೊಂಡು ನೋಡುತ್ತಾಳೆ, ಮನೆ ಬಾಗಿಲಿಗೆ ಬೀಗ ಹಾಕಿದೆ. ತಾನೇ ನೆಟ್ಟು ಬೆಳೆಸಿದ್ದ ಸೀಬೆ ಮರದ ಮೇಲಿನ ಸೀಬೆಕಾಯಿಯನ್ನು ಕಿತ್ತು ಸ್ವಲ್ಪ ಮಟ್ಟಿನ ಹಸಿವು ನೀಗಿಸಿಕೊಂಡ ಮೆನ್ಫಿ ತನ್ನ ನೆರೆಹೊರೆಯ ಗೆಳತಿಯರ ಮನೆಗೆ ಹೋಗಲು ಅನುವಾದಳು. ನೆರೆಹೊರೆಯವರು ಈಕೆಯ ಮುಖವನ್ನು ನೋಡಿ ಮನೆ ಬಾಗಿಲು ಹಾಕಿಕೊಂಡರೇ ಹೊರತು ಎಲ್ಲಿದ್ದೆ, ಹೇಗಿದ್ದೀಯಾ, ಬಾ ಒಳಗೆ ಎಂದು ಸಹ ಮಾತನಾಡಿಸಲಿಲ್ಲ. ಊರ ಬಾಗಿಲಿನ ಅಂಚಿನಲ್ಲಿ ಯಾರೋ ಹೊಸದಾಗಿ ಊರಿಗೆ ಒಕ್ಕಲು ಬಂದವರ ಮನೆಯಲ್ಲಿ ಮದುವೆ ನಂತರದ ನೆಂಟರೂಟದಂತಹದ್ದು ಏನೋ ನಡೆಯುತ್ತಿತ್ತು. ತನಗೆ ಪರಿಚಯಸ್ಥರು ಯಾರಾದರೂ ಅಲ್ಲಿ ಕಂಡರೆ ಅವರಲ್ಲಾದರೂ ಸಹಾಯ ಕೇಳಬಹುದೇನೋ ಎಂದುಕೊಂಡು ಸ್ವಾಭಿಮಾನವನ್ನು ಬದಿಗಿರಿಸಿ ಊಟದ ಕಾರ್ಯಕ್ರಮ ನಡೆಯುತ್ತಿದ್ದ ಮನೆಯಂಗಳಕ್ಕೆ ಹೋದಳು. ಯಾಕೋ ಯಾವುದೋ ಸರಿಯಾಗುತ್ತಿಲ್ಲವೆಂದೆಣಿಸಿ ಇನ್ನಿಲ್ಲದಂತೆ ಹಸಿಯುತ್ತಿದ್ದ ಹೊಟ್ಟೆಯನ್ನು ನಿರ್ದಯವಾಗಿ ಉಸಿರು ಕಟ್ಟಿಸಿಕೊಂಡು ಇನ್ನು ತನಗಿಲ್ಲಿ ತಾವಿಲ್ಲವೆಂದೆಣಿಸಿದ ಮೆನ್ಫಿ ಆ ಇಸಾಕನನ್ನೇ ಹುಡುಕುವುದು ಸರಿಯೆಂದು ಭಾರವಾದ ಕಾಲುಗಳನ್ನೆಳೆದುಕೊಂಡು ಹೊರಟಳು. ಲೇಬೂರಿಗೆ ಹೋಗುತ್ತಿದ್ದ ಬಸ್ಸೊಂದು ಯಾರನ್ನೋ ಇಳಿಸಲೆಂದು ಅವಳೆದುರಿಗೆ ನಿಂತಿತು. ತೀರಾ ಕಿಕ್ಕಿರಿದು ತುಂಬಿದ್ದ ಬಸ್ಸಿನೊಳಗೆ ಹಾಗೂ ಹೀಗೂ ತೂರಿಕೊಂಡ ಮೆನ್ಫಿಗೆ ಮುಂದೇನು ಎಂಬ ಆಲೋಚನೆಯು ಹತ್ತಿರ ಸುಳಿಯದಂತೆ ಮೆದುಳು ಕಲ್ಲು ಹೊಡೆದ ಜೇನು ಗೂಡಾಗಿತ್ತು. ಬಸ್ಸು ನಾಲ್ಕಾರು ಮೈಲು ಚಲಿಸಿದ ನಂತರ ಕಂಡಕ್ಟರ್ ಬಂದು ಟಿಕೆಟ್ ತಗಳಮ್ಮ ಎಂದಾಗಲೇ ಇಹಲೋಕಕ್ಕೆ ಬಂದ ಮೆನ್ಫಿ ತಡಬಡಾಯಿಸಿ ಪರ್ಸ್ಗಾಗಿ ಬ್ಯಾಗಿನೊಳಗೆ ತಡಕಾಡಿದಳು. ಆ ರಶ್ಶಿನಲ್ಲಿ ಟಿಕೆಟು ಕೊಡುವುದಕ್ಕಿದ್ದ ಅಡಚಣೆಯಿಂದ ರೋಸಿ ಹೋಗಿದ್ದ ಕಂಡಕ್ಟರ್ ದುಡ್ಡು ಕೊಡಲು ತಡ ಮಾಡಿದ ಮೆನ್ಫಿಯ ಮೇಲೆ ಸಿರ್ರಂತ ರೇಗಿದ. ಅವನ ಆ ರೇಗಿಗೆ ಇನ್ನೂ ಕಂಗಾಲಾದ ಮೆನ್ಫಿ ಹಾಗೂ ಹೀಗೂ ಕೈಗೆ ಸಿಕ್ಕಿದ್ದ ಪರ್ಸನ್ನು ಕಂಬಿ ಹಿಡಿದು ಜೋತಾಡುತ್ತಿದ್ದ ಜನಗಳ ಅಸಂಖ್ಯಾತ ಕಾಲುಗಳ ನಡುವೆ ಬೀಳಿಸಿಕೊಂಡು ಪೆಕರು ಪೆಕರಾದಳು. ದೈನ್ಯತೆಯಿಂದ ಅಕ್ಕಪಕ್ಕದವರನ್ನು ಕೇಳಿಕೊಂಡು ದಿಕ್ಕಾಪಾಲಾಗಿ ಬಿದ್ದ ಪರ್ಸನ್ನು ಎತ್ತಿಕೊಂಡು ನೋಡಿದರೆ ಅದರಲ್ಲಿದ್ದುದು ಒಂದು ರೂಪಾಯಿ ಮೂವತ್ತು ಪೈಸೆ ಮಾತ್ರ. ನೋಡಮ್ಮ, ಇಷ್ಟು ದುಡ್ಡಿಗೆ ಚಕ್ಮಕ್ಕಿ ತನಕ ಬರಬಹುದು ಅಷ್ಟೇ ಎಂದು ಚೀಟಿ ಹರಿದು ಪೆನ್ನಿನಲ್ಲಿ ಸ್ಟೇಜುಗಳನ್ನು ಗುರುತು ಮಾಡುವ ತೂತಗಳನ್ನು ಚುಚ್ಚಿಯೇ ಬಿಟ್ಟ. ಏನು ಎತ್ತ ಎಂದು ಅತ್ತಿತ್ತ ನೋಡುವಷ್ಟರಲ್ಲಿ ಬಸ್ ಚಕ್ಮಕ್ಕಿಯನ್ನು ತಲುಪಿಯೇ ಬಿಟ್ಟಿತು. ದಾರಿಯಲ್ಲಿ ಟೀ ಕುಡಿಯಲು ಇಳಿದಿದ್ದ ಡ್ರೈವರ್ ಕಂಡಕ್ಟರ್ ತಮ್ಮ ಜಲಬಾಧೆಯನ್ನು ತೀರಿಸಿಕೊಂಡು ಮುಂದಕ್ಕೆ ಹೊರಡಲು ಅನುವಾದರು. ಹಿಂದಿನ ಬಾಗಿಲಿನಿಂದ ಬಸ್ ಹತ್ತಿದ ಕಂಡಕ್ಟರ್ ಮೆನ್ಫಿಯನ್ನು ಗದರಿಸಿ ಕೆಳಗಿಳಿಸಿದ. ಎತ್ತಲಿಂದ ನೋಡಿದರೂ ಅತ್ತ ಮಲೆನಾಡೂ ಅಲ್ಲದ ಇತ್ತ ಕರಾವಳಿಯೂ ಅಲ್ಲದ ಜಾಗದಲ್ಲಿ ನಿಂತಿದ್ದ ಬಸ್ ಅಂದು ಮೆನ್ಫಿಯನ್ನು ಚಕಮಕಿಯಲ್ಲೇ ಬಿಟ್ಟು ಮುಂದಕ್ಕೆ ಹೋಗಿತ್ತು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.